ಸರ್ ಇವತ್ತು ನಮ್ಮ ಶಾಸಕರ ಬಗ್ಗೆ ಕೆಲವೊಂದು ಸಂಘ ಸಂಸ್ಥೆಗಳು ಅವ್ರ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಾರಂಥದ್ದು ದುಃಖ ದುಮ್ಮನಗಳಿಂದ ನಿಸ್ಸಹಾಯಕತೆಯಿಂದ ದುಷ್ಟರನ್ನು ಗೆಲ್ಲಲು ಸಾಧ್ಯವೇ ಇಲ್ಲ ಬರೀ ಹೋರಾಟದಿಂದಲೂ ಮಾತ್ರವೇ ಸಾಧ್ಯ ಅಂತೇಳಿ ಈ ಒಂದು ಮಂತ್ರವನ್ನು ಹೇಳ್ಕೊಡ್ತಕ್ಕಂಥವ್ರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಹೋರಾಟ ಮಾಡುವಂಥದ್ದು ನಮ್ಮ ನಿಮ್ಮೆಲ್ಲರ ಹಕ್ಕು ಸಂವಿಧಾನದಲ್ಲಿ ಹೋರಾಟ ಮಾಡಬೇಕಾಗಿರೋಂಥದ್ದು ಎಲ್ಲರ ಹಕ್ಕು ಹಾಗಂತೇಳಿ ಕೆಲವು ಫೇಕ್ ಸಂಸ್ಥೆಗಳು ಫೇಕ್ ಸಂಘಟನೆಗಳು ಅವರು ಮಾಡ್ತಾ ಇರತಕ್ಕಂಥ ಆರೋಪ ಇವರು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ತಹಸೀಲ್ದಾರ್ ಹತ್ರ ಪ್ರೆಸೆಂಟ್ ಮಾಡ್ತಾರೆ ಇವರು ಕಾರ್ಯಗಳನ್ನು ಮಾಡ್ಕೊಡದೆ ಹೋದ ಪಕ್ಷದಲ್ಲಿ ಇವರು ಅಧಿಕಾರಿಗಳ ಮೇಲೆ ದೂರನ ನೀಡುವಂಥದ್ದು ಮತ್ತು ಇಲ್ಲಿನ ಸ್ಥಳೀಯ ಶಾಸಕರ ಮೇಲೆ ಇವತ್ತೇನು ಶಾಸಕರು ಬಿ ಶಿವಣ್ಣರವರು ಇಡೀ ಕ್ಷೇತ್ರದಲ್ಲಿ ಇವತ್ತು ಮೂರನೇ ಬಾರಿ ಅವರು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ ಅವರು ಅಭಿವೃದ್ಧಿ ಮಾಡದೇ ಹೋದರೆ ಈ ಒಂದು ಕ್ಷೇತ್ರದಲ್ಲಿ ಮತ್ತೆ ಅವರು ಶಾಸಕರಾಗಿ ಈ ಒಂದು ಚುಕ್ಕಾಣಿಯನ್ನು ಹಿಡಿಲಿಕ್ಕೆ ಸಾಧ್ಯವೇ ಇಲ್ಲ ಅವ್ರು ಹೇಳ್ತಾ ಇದ್ದಾರೆ ನಮ್ಮ ಶಾಸಕರು ಯಾವುದೇ ರೀತಿಯಾದಂತಕ್ಕಂಥ ಅಭಿವೃದ್ಧಿ ಮಾಡಿಲ್ಲ ಅಂತೇಳಿ ನಮ್ಮ ಶಾಸಕರು ಮಾಡಿರತಕ್ಕಂಥ ಅಭಿವೃದ್ಧಿ ಅಭಿವೃದ್ಧಿಯ ಆರಿಕಾರರು ಅಂತಲೇ ಜನ ಮಾತನಾಡ್ತಾರೆ ಅವ್ರ ಬಗ್ಗೆ ಇವತ್ತು ಶಾಸಕರು ಮಾಡ್ತಿರತಕ್ಕಂಥ ಅವ್ರು ಮಾಡಿರತಕ್ಕಂಥ ಅಭಿವೃದ್ಧಿ ಸಾವಿರಾರು ಕಿಲೋಮೀಟರ್ಗಳ ಗಟ್ಟಲೆ ಇವತ್ತು ಹಳ್ಳಿ ಹಳ್ಳಿಗಳಿಗೂ ಲಕ್ಷ ರಸ್ತೆ ಡಾಂಬರೀಕರಣಗಳಾಗಿರ್ಬೋದು ಮತ್ತು ಇವತ್ತು ಶುದ್ಧ ನೀರಿನ ಕುಡಿಯುವ ನೀರಿನ ಘಟಕಗಳನ್ನು ಸ್ಥಾಪನೆ ಮಾಡಿಕೊಟ್ಟಿದ್ದಾರೆ ಆರೋಗ್ಯ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿಕೊಟ್ಟಿದ್ದಾರೆ ಶಾಲಾ ಕೇಂದ್ರಗಳನ್ನು ಓಪನ್ ಮಾಡಿಕೊಟ್ಟಿದ್ದಾರೆ ಸಂಸ್ಥೆಗಳನ್ನು ಓಪನ್ ಮಾಡಿಕೊಟ್ಟಿದ್ದಾರೆ ಇವತ್ತು ಮಹಿಳೆಯರ ಪರ ಯಾರಾದರೂ ಒಬ್ಬರು ಶಾಸಕರು ಇಡೀ ರಾಜ್ಯದಲ್ಲಿ ನಿಂತಿದ್ದಾರೆ ಅಂತಂತಂದರೆ ಅದು ನಮ್ಮ ಎಮ್ಮೆಯ ಶಾಸಕರು ಬಿ ಶಿವಣ್ಣವರು ಮಾತ್ರ ಇವತ್ತು ಮಹಿಳೆಯರಿಗೆ ಏನಾದರೂ ಕಷ್ಟ ಅಂತೇಳಿ ಇವತ್ತು ಇಡೀ ಕ್ಷೇತ್ರದಲ್ಲಿ ಆನೆಕಲ್ ತಾಲೂಕು ಕ್ಷೇತ್ರದಲ್ಲಿ ಅವ್ರ ಮನೆ ಬಾಗಿಲಲ್ಲಿ ಯಾವತ್ತು ಸತತವಾಗಿ ಯಾವಾಗಲೂ ಜನ ಇದ್ದೇ ಇರ್ತಾರೆ ನೀವು ಬೆಳಗಿನ ಜಾವ ಎಂಟು ಗಂಟೆಗೆ ಹೋದ್ರು ಜನ ಇರ್ತಾರೆ ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಹೋದ್ರು ಜನ ಇದ್ದೇ ಇರ್ತಾರೆ ಯಾಕಂದರೆ ಅವರು ಯಾರು ಬಂದಿರೋತಕ್ಕಂಥ ಜನನ ಯಾವತ್ತೂ ಸಹ ಅವರು ಕುಂದು ಕೊರತೆಗಳನ್ನು ಕೇಳಿದೆ ಓದಂಥವ್ರಲ್ಲ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆ ಆದರೂ ಅವ್ರ ಸುಖಗಳನ್ನು ಆಲಿಸಿ ಅವರ ಕಷ್ಟಗಳಿಗೆ ಸ್ಪಂದಿಸಿ ಇವತ್ತು ಜನತೆಗೆ ಜನಪರವಾಗಿ ನಿಂತಿರುವಂತಕ್ಕಂಥ ಏಕೈಕ ಶಾಸಕರು ನಮ್ಮ ಜನಪ್ರಿಯ ಶಾಸಕರಾದಂಥ ಬಿ ಶವಣ್ಣ ಅವರ ವಿರುದ್ಧವಾಗಿ ಕೆಲವೊಂದು ಫೇಕ್ ಸಂಘಟನೆಗಳು ಅಂದರೆ ನಕಲಿ ಸಂಘಟನೆಗಳು ಅವ್ರ ವಿರುದ್ಧ ದೂರನ್ನು ನೀಡಿರುವಂಥದ್ದು ಅವ್ರ ವಿರುದ್ಧ ಒಂದು ನಕಲಿ ಏನು ಅವ್ರ ಬಗ್ಗೆ ಒಂದು ಮಾತುಗಳನ್ನು ಆಡಿರುವಂಥದ್ದು ಅವಳ ಅವಹೇಳನಕಾರಿ ಮಾತುಗಳನ್ನು ಹೇಳಿರುವಂಥದ್ದು ಅದನ್ನು ನಾವು ಕಡಾಖಂಡಿತವಾಗ್ಲೂ ನಮ್ಮ ಸಂಘಟನೆಯವರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಮಹಿಳಾ ಸಂಘಟನೆಯವರು ಮತ್ತು ಎಲ್ಲರೂ ಸಹ ಖಂಡಿಸ್ತೀವಿ ಇದೇ ರೀತಿಯಾಗಿ ಅವರು ಮುಂದುವರಿಸಿದ್ರೆ ಕಡಾಖಂಡಿತವಾಗ್ಲೂ ಈ ದಿನ ಮುಂದಿನ ದಿನಗಳಲ್ಲಿ ನಿಮ್ಮ ಮಾಧ್ಯಮದ ಮುಖಾಂತರ ಅವ್ರಿಗೆ ಏನನ್ನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಅಂತಂತಂದರೆ ಖಂಡಿತವಾಗಲೂ ಒಂದು ಉಗ್ರವಾದ ಹೋರಾಟವನ್ನು ಮಾಡಬೇಕಾಗ್ತದೆ ಮತ್ತು ಮುಂದೆ ಅವ್ರ ವಿರುದ್ಧವಾಗಿ ಯಾರಿದ್ದಾರೆ ಅವ್ರ ಹೆಸರುಗಳನ್ನು ನಾವು ಪ್ರಸ್ತಾಪನೆ ಮಾಡಲ್ಲ ಅವ್ರ ಅವರನ್ನು ನಾವು ಠಾಣೆಗೆ ಕರೆದು ಅವ್ರ ವಿರುದ್ಧವಾಗಿ ನಾವು ದೂರು ದಾಖಲ ದೂರನ್ನು ದಾಖಲಿಸ್ ಒಂದು ಕೆಲಸವನ್ನು ಮಾಡ್ತೀವಿ ಅಂಥೇಳಿ ನಾವು ಇವತ್ತು ಯಾರು ನಮ್ಮ ಶಾಸಕರ ವಿರುದ್ಧ ನಕಲಿ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೋ ಅವ್ರ ವಿರುದ್ಧ ನಾವೆಲ್ಲ ಇವತ್ತು ಮುಂದಿನ ದಿನಗಳಲ್ಲಿ ಇದು ಕಂಡಿಸ್ದೇ ಹೋದರೆ ಅವರವರು ಅವರು ಎಚ್ಚೆತ್ಕೊಳ್ಳ್ದೆ ಹೋದರೆ ಖಂಡಿತವಾಗ್ಲೂ ಅವರಿಗೆ ನಾವು ಅವ್ರಿಗೆ ನಾವು ಉಗ್ರವಾದ ಹೋರಾಟವನ್ನು ಮಾಡುವಂಥ ಮುಖಾಂತರ ನಿಮ್ಮ ಈ ಮಾಧ್ಯಮದ ಮುಖಾಂತರ ಅವರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ ಅನೇಕ ತಾಲೂಕು ಎಷ್ಟೋ ಒಳ್ಳೆಯ ಕೆಲಸಗಳು ಮಾಡಿದರು ಹೆಣ್ಮಕ್ಳಗಂತೂ ಅವ್ರು ಮಾಡಿರೋ ಕೆಲಸ ಒಳ್ಳೆಯ ಕೆಲಸಗಳು ಬಟ್ ಅಪಪ್ರಚಾರ ಮಾಡಿದವರು ಇನ್ನು ಅಪಪ್ರಚಾರ ಮಾಡಿದರೆ ಅವರು ಸಿಂಗೆ ಇದ್ದರೆ ಒಳ್ಳೇದಂತ ನಾವು ಈ ಮೀಡಿ ಮೀಡಿಯ ಮುಖಾಂತರ ಮೀಡಿಯಾ ಮುಖಾಂತರ ನಾವು ಕೊಡ್ತಾ ಇದ್ದೀವಿ ಅವ್ರು ಮಾಡಿರೋದು ಒಂದೊಂದಲ್ಲ ಎಷ್ಟು ಐತೆ ಇಲ್ಲಾಂದರೆ ಅವರು ಹದಿನೈದು ವರ್ಷ ನಮಗೆ ಎಮ್ ಎಲ್ ಎ ಆಗಿ ಅವರು ಪರಿಪಾಲನೆ ಮಾಡೋಕ್ಕೂ ಸಾಧ್ಯವಾಗ್ತಾನೇ ಇಲ್ಲ ನಾನು ಈ ನಾನು ನಮ್ಮ ಪಕ್ಷದಿಂದ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಾನು ಅವರು ಹೆಮ್ಮೆಯಾಗಿ ನಾನು ನಾವನ್ನು ಹೇಳ್ಕೊಳ್ತಾ ಇದ್ದೀನಿ ನಾನು ಮಂಜುಳಾ ಅಂತ ಹೆಬ್ಗುಡಿಯಿಂದ ಬೆಬ್ಗುಡಿಯಿಂದ ಮಂಜುಳಾ ಅಂತ ಮಾತಾಡ್ತಿದ್ದೀನಿ ಏನಪ್ಪ ಮಾತಾಡ್ತಿ ಇವತ್ತು ಮಾತಾಡ್ತಿರೋ ಉದ್ದೇಶ ಏನಂದರೆ ನಮ್ಮ ಶಾಸಕರು ಸದಾಶಿವನಗರಲ್ಲಿಲ್ಲ ಎಚ್ ಎಸ್ ಆರ್ ಲೇಔಟಲ್ಲಿಲ್ಲ ಇಲ್ಲ ಪಕ್ಕದಲ್ಲೇ ಇದ್ದಾರೆ ಮನೆ ಪಕ್ಕದಲ್ಲೇ ಇದ್ದಾರೆ ಎಡೇ ಅಜ್ಜೆ ಆದರೆ ಮನೆ ಪಕ್ಕದಲ್ಲಿರ್ತಾರೆ ಪ್ರತಿ ದಿವಸ ಬೆಳಗ್ಗೆ ಆದರೆ ಬೆಳಗ್ಗೆ ಏಳು ಗಂಟೆಯಿಂದ ಅವ್ರು ಟ್ರ್ಯಾಕ್ ಪ್ಯಾಂಟಲ್ಲಿ ಟ್ರ್ಯಾಕ್ ಶೂಟಲ್ಲಿ ಇರ್ತಾರೆ ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಯಾರೇ ಬರಲಿ ಕಷ್ಟ ಅಂದ್ಕೊಂಡು ಬಂದರೂ ಪ್ರತಿಯೊಬ್ಬರಿಗೂ ಸಹಾಯ ಮಾಡ್ತಿದ್ದಾರೆ ಹೆಚ್ಚಿಗೆ ಹೇಳ್ಬೇಕಂದ್ರೆ ಹೆಣ್ಮಕ್ಳಿಗೆ ಅವ್ರು ತ ಅಣ್ಣಸ್ಥಾನದನ್ನು ನಿಂತ್ಕೊಂಡು ಎಲ್ಲ ಹೆಣ್ಮಕ್ಳಿಗೂ ಕಷ್ಟ ಸುಖ ಕೇಳ್ತಿದ್ದಾರೆ ಆಮೇಲೆ ಹದಿನೈದು ವರ್ಷ ಆಗೈತೆ ಶಿವಣ್ಣ ಅವರು ಎಲೆಕ್ಷನಲ್ಲಿ ಗೆದ್ದು ಹದಿನೈದು ವರ್ಷದಿಂದ ಅವರು ಎಷ್ಟು ಕೆಲಸಗಳು ಡಬಲ್ ರೋಡ್ ಮಾಡೋದು ಶಿವಣ್ಣ ಕನ್ನ ಲೈಟ್ ಕೊಟ್ಟಿರೋದು ಶಿವಣ್ಣ ಕಾವೇರಿ ನೀರು ತಂದಿರೋ ಶಿವಣ್ಣ ಮೆಟ್ರೋ ಸ್ಟೇಷನ್ ತಂದಿರೋ ಶಿವಣ್ಣ ಪ್ರತಿಯೊಂದು ನಮ್ಮ ಕಾಂಗ್ರೆಸ್ ಪಾರ್ಟಿ ಪಾರ್ಟಿಯಿಂದ ಅವರು ಈ ನಮ್ಮ ವಿಧಾನಸೌಧದಲ್ಲೇ ಹೈಯೆಸ್ಟ್ ಕೆಲಸ ಮಾಡ್ತಿರೋದಂದ್ರೆ ನಮ್ಮ ಶಿವಣ್ಣ ಅವರು ಮಾಡಿಸಿದ್ದಾರೆ ಆಗಿರೋದ್ರಿಂದ ಅವರು ಹದಿನೈದು ವರ್ಷದಿಂದ ಅವ್ರು ಸತತವಾಗಿ ಬರ್ತಾ ಇದ್ದಾರೆ ಅಂಥವ್ರ ಮೇಲೆ ಅಪ್ ಅಪರಾಧ ಮಾಡೋದು ಯಾವ ಸ ಯಾವುದು ಸತ್ ಯಾವುದು ಥರ ಒಳ್ಳೇದಲ್ಲ ಅದು ಇನ್ನು ಮುಂದೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಶಿವಣನದ ಬಗ್ಗೆ ಆಗಿರ್ಬೋದು ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ಆಗಿರ್ಬೋದು ಇವಾಗ ಎಷ್ಟೋ ಜನ ಹೆಣ್ಮಕ್ಳು ಎರಡು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಏನೋ ಗೃಹಲಕ್ಷ್ಮಿ ಬರೋದ್ರಿಂದ ಎಷ್ಟೋ ಜನಕ್ಕೆ ಜೀವನ ನಡೀತಾ ಇದೆ ರೇಷನ್ ಆಗಿರ್ಬೋದು ಗೃಹಲಕ್ಷ್ಮಿ ಆಗಿರ್ಬೋದು ಅಂಗವಿಕಲರಿಗೆ ಪೆನ್ಷನ್ ಪ್ರತೊಂದು ಎಷ್ಟೆಷ್ಟೋ ಅ ಇಪ್ಪತ್ತ್ ಮೂವತ್ತು ನಲ್ವತ್ತು ವರ್ಷದಿಂದ ಪೆನ್ಷನ್ ಎದ್ದಿರೋರಿಗೆಲ್ಲ ಇವಾಗೆಲ್ಲ ಪ್ರತಿಯೊಬ್ಬರು ಪೆನ್ಷನ್ ತೊಗೊತಾ ಇದ್ದಾರೆ ಅಂಥ ಒಳ್ಳೆ ಕೆಲಸ ಮಾಡ್ತಿರ ಮಾಡ್ತಿದ್ದಾರೆ ಅಂತ ಮ ಮಹ ಇನ್ನು ಮುಂದಿನ ದಿನಗಳಲ್ಲಿ ಅವ್ರಿಗೆ ಮಿನಿಸ್ಟ್ರ್ ಪೋಸ್ಟ್ ಸಿಕ್ಕಿ ಅವ್ರು ಇನ್ನೂ ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮಂಥ ಹೆಣ್ಮಕ್ಳು ಎಷ್ಟೋ ಜನ ಇದ್ದಾರೆ ಕೋಟಿ ಕೋಟಿ ಹೆಣ್ಮಕ್ಳು ಇದ್ದಾರೆ ಅವರಿಗೆಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಇನ್ನು ಮುಂದೆನೂ ಮಾಡಲಿ ಅಂತ ಕೇಳ್ಕೊಳ್ತಿದ್ದೀನಿ ಮತ್ತು ಇನ್ನು ಯಾರೋ ನಿನ್ನೆ ಮೊನ್ನೆ ಒಂದು ಗಾಳಿ ಮತ್ತೆ ಬರ್ತಾಯಿದೆ ಶಿವಣ್ಣವರು ಹಂಗೆ ಹಿಂಗೆ ಅಂತ ಅವರು ನ್ಯಾಯವಾಗಿ ಹೋಗಿ ಸಹ ಅಧಿಕಾರಿಗಳ ಹತ್ರ ಕೆಲಸ ಮಾಡಿಸಿದ್ರೆ ಮಾಡಿಕೊಡ್ತಾಯಿದ್ರು ಫೇಕ್ ಡಾಕ್ಯುಮೆಂಟ್ಸ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ ಫೇಕ್ ಡಾಕ್ಯುಮೆಂಟ್ಸ್ ಮಾಡಿಕೊಟ್ಟಿಲ್ಲ ಅಂತ ಒಂದೇ ಒಂದೇ ಕಾರಣಕ್ಕೆ ಶಿವಣ್ಣನ ಮೇಲೆ ಇಲ್ಲ ಸಲ್ಲದ ಅಪರಾಧ ನನ್ನ ಹೇಳಿ ಅವ್ರನ್ನ ಕೆಲಸದಿಂದ ಆರೋಪ ಮಾಡಿ ಅವ್ರನ್ನ ಕೆಲಸದಿಂದ ವಜಾ ಮಾಡಬೇಕು ಅಂತ ಹೇಳ್ಬಿಟ್ಟು ಅಪಪ್ರಚಾರ ಮಾಡ್ತಿದ್ದಾರೆ ದಯವಿಟ್ಟು ಇನ್ನು ಇಷ್ಟಿಗಾಯಿತು ಇನ್ನು ಮುಂದೆ ಮುಂದಿನ ದಿನಗಳಲ್ಲಿ ಏನಾದರೂ ಶಿವಣ್ಣನ ಬಗ್ಗೆ ಆಗಿರ್ಬೋದು ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ಆಗಿರ್ಬೋದು ಆಗಿರ್ಬೋದು ಯಾರಾದರೂ ಏನಾದರೂ ಮಾತಾಡಿದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತಾಯಿದ್ದೀವಿ ನಮ್ಮ ಶಿವಣ್ಣ ನಮ್ಮ ಮನೆ ಮನೆ ಮ ಮನೆ ಮಗ ಆಗಿರ್ಬೋ ಮನೆ ಮಗ ಅಂತ ನಾವು ನಾವು ನೋಡ್ತಾ ಇದ್ದೀವಿ ನಮ್ಮೆಲ್ಲರಿಗೂ ಅನ್ನ ತಂದದಲ್ಲಿ ನಿಂತ್ಕೊಂಡು ಕೆಲಸಗಳು ಮಾಡ್ತಾ ಇದ್ದಾರೆ ಅವ್ರ ಬಗ್ಗೆ ಯಾರು ಮಾತಾಡಿದ್ರೆ ನಿಜವಾಗ್ಲು ಅದೆಲ್ಲ ವದ್ಯೋಗ್ರು ಅಂತೂ ಅವ್ರು ಒಳ್ಳೇದು ಮಾಡಲ್ಲ ಒಳ್ಳೆ ಅಧಿಕಾರದಲ್ಲಿದ್ದಾರೆ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಇನ್ನು ಮುಂದೆ ಒಳ್ಳೆ ಕೆಲಸ ಮಾಡಲಿ ಅಂತ ನಾನು ಕೇಳ್ತಿದ್ದೀನಿ ಯಾರು ಬೇರೆ ಬೇರೆ ಥರ ಎಲ್ಲ ಮಾತಾಡೋದು ಚೆನ್ನಾಗಿರಲ್ಲ ಆ ಥರ ಇದ್ರೆ ದಯವಿಟ್ಟು ಶಿವಣ್ಣನ ಹತ್ರ ಹೋಗಿ ಅವ್ರು ಏನೋ ಕೆಲಸ ಮಾಡಿಕೊಟ್ಟಿಲ್ಲ ಅಂದ್ರೆ ಮಾತಾಡಿ ಮೊದಲ ಕೆಲಸ ಮಾಡಿಸ್ಕೊಂಡು ನೀವು ಈ ಥರ ಮಾತಾಡೋದು ಯಾವ ಯಾವ್ದು ಅದ ಯಾವ ಸರಿ ಯಾವ ತಪ್ಪೋ ಗೊತ್ತಿಲ್ಲ ನೀವೇ ಯೋಚನೆ ಮಾಡ್ರಿ ಈ ಥರ ಮಾತಾಡ್ತಿರೋದು ಸರಿ ಇಲ್ಲ ಅನ್ಸ್ಕೊಳ್ತೀನಿ ಇಷ್ಟಿಗೆ ಸ್ಟಾಪ್ ಮಾಡ್ಕೊಂಡು ಶಿವಣ್ಣ ಹತ್ರ ಹೋಗಿ ಏನು ಕೆಲಸ ಬೇಕೋ ಮಾಡಿಕೊಡ್ರಿ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ ಸರ್ ಈ ಹಿಂದೆ ಮಾಡಿದರೆ ಈ ತಾಲೂಕಲ್ಲಿ ನಮ್ಮ ತಾಲೂಕಲ್ಲಿ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ಎಲ್ಲ ಬಿಲ್ಲಾಗಲೇ ಆಗ್ತಾ ಇದೆ ದೊಡ್ಡ ದೊಡ್ಡ ಹೆವಿ ಗಾಡಿಗಳು ಬರ್ತಾ ಇದ್ದಾವೆ ಮೂರು ದಿವಸಕ್ಕೆ ಹೋಗ್ತಾ ಇದ್ದಾವೆ ಅಂದ್ರೆ ಅಷ್ಟು ಲೇಟ್ ಗಾಡಿಗಳು ಹೋಗ್ತಾ ಇರೋದ್ರಿಂದ ನಾವು ಎಷ್ಟು ಅಂತ ಮಾಡೋಕ್ಕಾಗುತ್ತೆ ಅವರು ಪ್ರತಿ ದಿವಸ ಸರ್ ಪ್ರತಿ ದಿವಸ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಪ್ರತಿ ದಿವಸ ಒಂದೊಂದು ಊರಲ್ಲಿ ಬುದ್ದಿ ಪೂಜೆ ಮಾಡ್ತಾ ಇದ್ದಾರೆ ಒಂದೊಂದು ಊರಲ್ಲಿ ಕೆಲಸ ಕೆಲಸಗಳು ಮಾಡ್ತಾ ಇದ್ದಾರೆ ಇಂಥ ಜಾಗದಲ್ಲಿ ಕೆಲಸ ಮಾಡಿಲ್ಲ ಅಂತ ಯಾವುದೂ ಇಲ್ಲ ಎಲ್ಲ ಮಾಡ್ತಾ ಇದ್ದಾರೆ ಮತ್ತೆ ಕಾವೇರಿ ನೀರು ಅಷ್ಟೇ ನಮ್ಮ ಶಿವಣ್ಣನೇ ತಂದಿರೋದು ಇವತ್ತೆಲ್ಲ ಹಳ್ಳಿ ಹಳ್ಳಿಗೂ ಕಾವೇರಿ ನೀರು ಬರ್ತಾ ಇದೆ ಅಂದ್ರೆ ಅದಕ್ಕೆ ನಮ್ಮ ಕಾರಣ ನಮ್ಮ ಶಿವಣ್ಣ ಸಮಸ್ಯ ರೀತಿ ಸಮಸ್ಯೆಗಳಿಲ್ಲ ಸಮಸ್ಯೆಗಳಿದ್ರೆ ಹೋಗಿ ಶಿವಣ್ಣ ಕೇಳ್ಬಿಟ್ಟು ಮಾಡ್ಸ್ಕೊಳ್ಳಿ ಅವ್ರು ಯಾವ್ದು ಪ್ರತಿಯೊಬ್ರು ಮನೆ ಬಾಗಿ ಬಂದವ್ರಿಗೆ ಯಾರು ಇಲ್ಲ ಅಂತ ಹೇಳ್ತಾರೆ ಅವ್ರ ಸಮಸ್ಯೆ ಕೇಳಿ ಅವ್ರ ಕೆಲಸ ಮಾಡ್ಕೊಡ್ತಾ ಯಾರೋ ಮರ್ಡರ್ ಮಾಡ್ಬಿಟ್ರಂತೆ ಆ ಮರ್ಡರ್ಗೆ ಶಿವಣ್ಣ ಹೋಗಿ ರೆಕಮೆಂಡ್ ಮಾಡಿಲ್ಲ ಅಂದ್ಬಿಟ್ಟು ಶಿವಣ್ಣನ ಮೇಲೆ ಇಲ್ದಿಲ್ಲ ಇಲ್ದಿದ್ದಲ್ಲ ನಾವು ಅಪರಾಧ ಮಾಡ್ತ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಪ ಅದು ನಮ್ಮ ಶಿವಣ್ಣ ಅವರು ಯಾವುದೇ ಲೀಗಲ್ ಆಗಿ ಒಳ್ಳೆ ರೀತಿಯಲ್ಲಿ ಇದ್ರೆ ಅವ್ರು ಮುಂದೆ ಬರ್ತಾರೆ ಇವತ್ತಿಗೂ ಅವ್ರ ಮೇಲೆ ಯಾವುದೇ ರೀತಿ ಒಂದು ಕೇಸು ಒಂದು ಕೇಸ್ ಆಗಿಲ್ಲ ಒಂದ್ ಯಾವ್ದೇ ಗಲಾಟೆಗೆ ಯಾವ್ದು ಆಗಿಲ್ಲ ಹದಿನೈದು ವರ್ಷದಿಂದ ಸತತವಾಗಿ ಒಳ್ಳೆ ಕೆಲಸ ಮಾಡ್ಕೊಂಡ್ ಬರ್ತಾ ಇದಾರೆ ಶಾಂತಿಯಿಂದ ಇದ್ದಾರೆ ಶಾಂತಿಯವಾಗಿದೆ ಬೇರೆ ಹಿಂದಾರ ಬೇರೆ ಬೇರೆ ತರ ಆಗ್ತಾ ಇತ್ತು ನಮ್ ಶಿವಣ್ಣ ಇರೋದ್ರಿಂದ ಯಾವುದೇ ರೀತಿ ಅಪಪ್ರಚಾರನೂ ಆಗಿಲ್ಲ ಅವ್ರ ಬಗ್ಗೆ ಯಾವುದೇ ರೀತಿ ಒಂದು ಕೇಸು ಆಗಿಲ್ಲ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ ಅಲ್ಲ ಸರ್ ಸಣ್ಣ ಪ್ರಮಾಣದಲ್ಲೆಲ್ಲ ಇವಾಗ ತಂದೆ ತಂದೆಗೆ ಮಕ್ಳ ಆಸೆ ನೆರವೇರಿಸಬೇಕಂತ ಎಲ್ಲಾ ತಂದೆ ತಾಯಿಗಿರುತ್ತೆ ಅವ್ರ ಕನ್ಸಿರುತ್ತೆ ಒಬ್ಬ ಮಗ ಏನೋ ಸಾಲ ಸಾಲ ಹೆಂಗ ಅವ್ರ ಮಗನ ಲೆವೆಲ್ ಅವ್ರಿಗೆ ಮಾಡ್ಬೇಕು ಅಂತ ಆಸೆ ಪಟ್ಟಿರ್ತಾರೆ ಮಾಡಿರ್ತಾರೆ ಯಾರಿಗೂ ಇಲ್ಲ ಅದೇ ಅವರು ಅವರು ಒಬ್ಬರು ಮಾತಾಡ್ತಾರೆ ವೈಯಕ್ತಿಕ ವಿಚಾರವಾಗಿ ಶಿವಣ್ಣನ ಬಗ್ಗೆ ಮಾತಾಡೋದು ಯಾವ ರೀತಿ ಅಧಿಕ ಅಧಿಕಾರ ಇಲ್ಲ ಏನಾದ್ರೂ ಏನೋ ಸರ್ಕಾರದಲ್ಲಿ ಏನು ಕೆಲಸ ಮಾಡ್ಕೊಟ್ಟಿರೋ ಅದ್ರ ಬಗ್ಗೆ ಮಾತಾಡ್ಲಿ ಅವ್ರಿಷ್ಟೇ ಸರ್ ಅವ್ರು ಏನಾದ್ರು ಮಾಡ್ಕೊಳ್ತಾರೆ ಮಗನ್ ಮದುವೆ ಮಾಡ್ಕೊಳ್ತಾರೆ ಹತ್ತು ಕೋಟಿ ಖರ್ಚು ಮಾಡ್ತಾರ ನೂರ್ ಕೋಟಿ ಖರ್ಚು ಮಾಡ್ತಾರ ಅದ್ ಕೇಳೋದಕ್ಕೆ ಯಾರು ಅಧಿಕಾರ ಇಲ್ಲ ಯಾಕೆ ಶಿವಣ್ಣ ಅವರು ಸ್ಟಾರ್ಟಿಂಗ್ ಅಲ್ಲಿ ಮನೆ ಮನೆ ಮಾರ್ಬಿಟ್ಟು ಎಲೆಕ್ಷನ್ ನಂಗೆ ನಿಂತ್ಕೊಂಡಿದ್ರಲ್ಲ ಎಲ್ಲ ಮನೆ ಮಾರ್ಬಿಟ್ಟು ಬಂದು ಎಲೆಕ್ಷನ್ ನಿಂತ್ಕೊಂಡು ಗೆದ್ದಿದ್ದಾರೆ ಇವತ್ತು ಹದಿನೈದು ವರ್ಷದಿಂದ ಅವರೇ ಸತತವಾಗಿ ಗೆಲ್ತಾ ಇದಾರೆ ಅವರು ಕೆಲಸ ಮಾಡಿಲ್ಲ ಅಂದ್ರೆ ಎರಡನೇ ಸರಿ ಸೋಲ್ತಾ ಇದ್ರು ಯಾಕೆ ಗೆಲ್ತಾ ಇದ್ರು ಲೀಗ ಎಲ್ಲ ಲೀಡಿಂಗ್ ಅಲ್ಲಿ ಗೆದ್ಕೊಂಡ್ ಬರ್ತಾ ಇದಾರೆ ಶಿವಣ್ಣ ಅವರು ಇವತ್ತು ಮುಂದಿನ ದಿನಗಳಲ್ಲಿ ಅವರೇ ಗೆಲ್ತಾರೆ ಅವರೇ ಮಿನಿಸ್ಟರ್ ಆಗ್ತಾರೆ ಅಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಷ್ಟು ಅಭಿವೃದ್ಧಿನೂ ಮಾಡಿದ್ದಾರೆ ಒಳ್ಳೊಳ್ಳೆ ಇನ್ನು ಇನ್ನೂ ಇನ್ನೂ ಹೆಚ್ಚಿನ ಅಭಿವೃದ್ಧಿಗಳು ಮಾಡ್ತಾರೆ ನಮ್ಮ ಶಿವಣ್ಣ